ಸೈನಿಕ ಸೇವೆಗೆ ಆಯ್ಕೆ, ಗ್ರಾಮಸ್ಥರಿಂದ ಸನ್ಮಾನ. ಸಿರಿವಾರ ತಾಲೂಕಿನ ಬಲಟಗಿ ಗ್ರಾಮದ ಗುರುಬಸವ ಮಡಿವಾಳ ಎಂಬ ಯುವಕ ಸೈನಿಕ ಹುದ್ದೆಗೆ ಆಯ್ಕೆಯಾಗಿರುವುದರಿಂದ ಗ್ರಾಮದ ಜನರಿಗೆ ಸಂತಸ ತಂದಿದೆ ಎಂದು ಶಾಸಕ ಜಿ ಹಂಪಯ್ಯ ನಾಯಕ ಹೇಳಿದರು. ಗ್ರಾಮದ ಗಿರಿಜಮ್ಮ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ದೇಶ ರಕ್ಷಣೆ ಮಾಡುವುದು ಅಷ್ಟು ಸುಲಭವಲ್ಲ. ಉತ್ತಮ ರೀತಿಯಲ್ಲಿ ಸೇವೆ ಮಾಡಿ ಮತ್ತೆ ಗ್ರಾಮಕ್ಕೆ ಮರಳಿ ಬರಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಶಿವರಾಜ್ ಮ್ಯಾಕಲ್, ನರಸಪ್ಪ ಗೋಸಿ, ಗ್ರಾಮ ಪಂಚಾಯಿತಿ ಸದಸ್ಯ ಬಸವರಾಜ್ ಬಾಲಟ, ರಾಜೇಶ್ ನಾಯಕ, ರಮೇಶ್, ಚನ್ನಬಸವ ಸೇರಿದಂತೆ ಇತರ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈ ಒಂದು ಸೈನಿಕ ಆಗಿ ಇವತ್ತೊಂದು ದಿವಸ ಈ ಗ್ರಾಮದ ಯಾವತ್ತು ಎಲ್ಲ ಸಾರ್ವಜನಿಕರು ಸೇರಿ ಇವತ್ತು ಈ ಒಂದು ಸೈನಿಕನಾದಂಥ ಗುರುಬಸವ, ತಂದೆ ಹನುಮಂತ ಯಮನಪ್ಪ, ತಾಯಿ ಯಲ್ಲಮ್ಮ ಅವರ ಸುಪುತ್ರರಾದಂಥವ್ರಿಗೆ ಈ ಗ್ರಾಮದ ವತಿಯಿಂದ ಇವತ್ತು ಎಲ್ಲ ಆಶೀರ್ವಾದದಿಂದ ಇವತ್ತು ಸೈನಿಕ ಇದರಲ್ಲಿ ಹೆಸರು ಪಡೆದು, ಕೀರ್ತಿ ಪಡೆದು ಮರಳಿ ಗ್ರಾಮಕ್ಕೆ ಬರಲಿ ಅಂತ ತಮ್ಮೆಲ್ಲರ ಆಶೀರ್ವಾದ, ಗಿರಿಜಮ್ಮವನ ಆಶೀರ್ವಾದದಿಂದ ಒಳ್ಳೇದಾಗಲಿ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದರ ಜೊತೆಗೇ ಇವತ್ತು
B Ramesh Balatagi, Chamundi news, Sirivara.